ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಮೆಂತ್ಯದ ಮುದ್ದೆ ಅಥವಾ ಮೆಂತ್ಯದ ಹಿಟ್ಟು ಇದನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಯಾರಿಗೆ ತುಂಬ ಯೂಸ್ ಆಗುತ್ತೆ ಅಂದರೆ ಬಾಣಂತಿಯರಿಗೆ ಮತ್ತು ಹೆಣ್ಮಕ್ಳು ಮೆಚೂರ್ಡ್ ಆದಾಗಂತೂ ಇದು ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ. ಈಗ ಏನಕ್ಕೆ ಕೊಡ್ತಾರೆ ಅಂದರೆ ಇವಾಗ ಸೊಂಟ ಬಲ ಬರಬೇಕು, ಮೂಳೆ ಗಟ್ಟಿಯಾಗಿರಬೇಕು ಅಂತ ಹೇಳಿ ತುಂಬ ಕಡೆ ಈಗಲೂ ಇದೆ, ತುಂಬ ಮನೆಗಳಲ್ಲಿ ಇದನ್ನು ಮಾಡೇ ಮಾಡ್ತಾರೆ. ಹಾಗಾಗಿ ಇದನ್ನು ಒಂದು ಸತಿ ಈಗ ನಾನು ಮಾಡಿ ತೋರಿಸ್ತಾ ಇದ್ದೀನಲ್ವ, ಈ ಮೆಥಡಲ್ಲಿ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಇದಕ್ಕೆ ನಾನು ಏನೇನು ಯೂಸ್ ಮಾಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ನಾನು ಮೆಂತ್ಯ ಅರ್ಧ kg ತೊಗೊಂಡಿದ್ದೀನಿ. ಮತ್ತು ರೈಸನ್ನು ಚೆನ್ನಾಗಿರೋದು ನಾವು ಊಟಕ್ಕೆ ಯೂಸ್ ಮಾಡ್ತೀವಲ್ವ, ಅದೇ ರೈಸನ್ನು ತೊಗೋಬೇಕು. ಅದನ್ನು ತೊಳೆದು, ಅಂದರೆ ಒಂದು ದಿನ ನಾವು ಮಾಡಬೇಕು ಅಂದರೆ ಅದು ಮುಂಚೆ ಹಿಂದಿನ ದಿನವೇ ತೊಳೆದು ಯಾವುದು ಧೂಳಿರುತ್ತಲ್ವ ಅದನ್ನೆಲ್ಲ ನಾವು ತೊಳೆದು ಕ್ಲೀನಾಗಿ ಒಣಗಿಸಿ ಇಟ್ಕೋಬೇಕಾಗುತ್ತೆ. ಮೆಂತ್ಯ ಅರ್ಧ kg ತೊಗೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ, ಚಕ್ಕೆ, ಸ್ವಲ್ಪ ಜಾಕಾಯಿ ನೋಡಿ ಅಲ್ಲಿ ಒಂದೇ ಇದ್ದರೆ ಒಟ್ಟಿಗೆ ಇಟ್ಕೊಂಡಿದ್ದೀನಿ. ಕಪ್ಪು ಉದ್ದಿನ ಕಾಳು ಅರ್ಧ kg, ಮೆಂತ್ಯ ಅರ್ಧ ಆದರೆ ಉದ್ದಿನ ಕಾಳು ಅರ್ಧ, ಗೋಧಿ 1 kg ತೊಗೊಂಡಿದ್ದೀನಿ, ರೈಸು 1 kg. ಅದೆರಡು ಕ್ವಾಂಟಿಟಿಲಿ ನಾನು ಕರೆಕ್ಟಾಗಿ ಒಂದು ಸರಿ ನೋಡ್ಕೊಳ್ಳಿ ಹೇಳ್ತಾ ಇದ್ದೀನಿ. ಮತ್ತು ಕಡಲೆಬೇಳೆ 100 ಗ್ರಾಮು, ತೊಗರಿಬೇಳೆ ಸಾಂಬಾರಿಗೆ ಯೂಸ್ ಮಾಡ್ತೀವಲ್ವ, ತೊಗರಿಬೇಳೆ 100 ಗ್ರಾಮು, ಮಸೂರು ದಾಲು ಅದು ಅಷ್ಟೇ, ಅದು 100 ಗ್ರಾಮು, ಹೆಸರುಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ ಇದೆಲ್ಲ 4 ಬೇಳೆಗಳನ್ನು 100-100 ಗ್ರಾಮು ತೊಗೊಂಡಿದ್ದೀನಿ. ಸ್ವಲ್ಪನೇ ಬಾದಾಮಿ ತೊಗೊಂಡಿದ್ದೀನಿ. ಇದು ಮಾಡಬೇಕು ಅಂದರೆ ಸ್ವಲ್ಪ ಈಗ ಧೂಳೆಲ್ಲ ಇರುತ್ತೆ ನೋಡಿ, ಹಾಗಾಗಿ ಇದನ್ನು ಹಿಂದಿನ ದಿನವೇ ನೀವು ತೊಳೆದು ಚೆನ್ನಾಗಿ ನೆರಳಲ್ಲೇ ಒಣಗಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಸೊ ಇದನ್ನು ಕಡಿಮೆ ಉರಿಯಲ್ಲಿ ಸ್ವಲ್ಪ ನಾವು ಯಾವುದೇ ಈ ಥರ ಉರಿಬೇಕು ಅಂತ ಅಂದರೆ ಬಾಣಲಿ ದಪ್ಪ ಬಾಣಲಿ ಇರಬೇಕು, ಅಂದರೆ ತಳ ದಪ್ಪ ಇರಬೇಕು. ಆ ಥರ ಬಾಣಲಿಯಲ್ಲಿ ಹುರ್ಕೊಂಡ್ರೆ ನಮಗೆ ಚೆನ್ನಾಗಿ ಬರುತ್ತೆ ನೋಡಿ. ಅದನ್ನು ಒಂದು 5-6 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಫ್ಲೇವರು ಚೆನ್ನಾಗಿ ಬರುತ್ತೆ ನಮಗೆ ಫ್ರೈ ಆಗ್ತಾಯಿದ್ರೆ. ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಯಾವ ಉದ್ದಿನ ಕಾಳನ್ನು ಹುರಿದಿದ್ದಾದಮೇಲೆ ಅದನ್ನ ಇಟ್ಕೊಂಡು ಮತ್ತೆ ಮೆಂತ್ಯನೂ ಅರ್ಧ kg, ಇದನ್ನು ಅಷ್ಟೇ, ಇದು ಕಲರ್ ಚೇಂಜ್ ಆಗುತ್ತೆ ನಮಗೆ, ಗೋಲ್ಡನ್ ಕಲರ್ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡಬೇಕು. ನೋಡಿ ನಿಮಗೆ ಗೊತ್ತಾಗುತ್ತೆ, ಫಸ್ಟು ನೋಡೋದಕ್ಕಿಂತ ಕಲರ್ ಚೇಂಜ್ ಆಗಿದೆಯಲ್ವ, ಈ ಥರ ಆಗಬೇಕು. ಯಾವಾಗ ಇದು ನಾವು ಮೆಂತ್ಯ ಕಲರ್ ಈ ಥರ ಚೇಂಜ್ ಆಗುತ್ತಲ್ವ, ಆವಾಗ ನಮಗೆ ಕಹಿ ಬರಲ್ಲ. ನಾವು ಮುದ್ದೆ ಮಾಡ್ತೀವಲ್ವ, ಮುದ್ದೆ ಮಾಡಿದಾಗ ಕಹಿ ಬರಬಾರ್ದು ಅಂದರೆ ಇದೇ ಥರ ನಾವು ಚೆನ್ನಾಗಿ ಅದನ್ನು ಫ್ರೈ ಮಾಡಿನೇ ಇಟ್ಕೋಬೇಕು. ಗೋಧಿ 1 kg ಇರೋದಲ್ವ, 1 kg ನಾವು ಒಂದೇ ಸರಿ ಹಾಕೋಬಾರ್ದು, ಒಂದು 2ರಿಂದ 3 ಬ್ಯಾಚ್ ಥರ ಮಾಡಿ. ಇದನ್ನು ಅಷ್ಟೇ ಕಲರ್ ಚೇಂಜ್ ಆಗುತ್ತೆ, ಅದು ಸ್ವಲ್ಪ ಹರಳ್ಕೊಳ್ಳುತ್ತೆ ನಮಗೆ ಫ್ರೈ ಆಗ್ತಾ ಇದ್ದಂಗೆ ಅದು ಚಟಪಟ ಅಂತ ಅನಿಸುತ್ತೆ ಲಾಸ್ಟಲ್ಲಿ. ಅಲ್ಲಿ ತನಕ ಫ್ರೈ ಮಾಡಿಕೊಂಡು ನೋಡಿ ಕಲರ್ ಚೇಂಜ್ ಆಗಿದೆ. ಸೊ ಇದನ್ನು ಅಷ್ಟೇ ಒಂದು 3 ಸರಿ ಇದೇ ಥರ 3 ಬ್ಯಾಚ್ ನಾನು ಹುರಿದು ಇಟ್ಕೊಂಡಿದ್ದೀನಿ ಗೋಧಿನ. ಇದಾದಮೇಲೆ ಲಾಸ್ಟಲ್ಲಿ ಅಕ್ಕಿನೂ ಹೇಗಂದರೆ ಇದನ್ನು 1 kg ಇರೋದ್ರಿಂದ ನಾನು ಇದನ್ನು ಅಷ್ಟೇ ಒಂದು 2ರಿಂದ 3 ಸರಿ ಬೇಕಾದರೆ ನೀವು ಒಂದೇ ಸರಿ ಫ್ರೈ ಮಾಡಲಿಕ್ಕೆ ಆಗಲ್ಲ ಅಂದರೆ ಒಂದು 2 ಸರಿ ಹುರಿದ್ಬಿಟ್ಟು ಇಟ್ಕೊಳ್ಳಿ.
ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡೋದ್ರಿಂದ ಈಗ ಮನೆಯಲ್ಲಿ ಇದನ್ನು ಪೌಡರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಜಾಸ್ತಿ ಇರೋದ್ರಿಂದ ತುಂಬ ಮಿಕ್ಸಿಯಲ್ಲಿ ಚೆನ್ನಾಗಿ ಬರಲ್ಲ ಅಂತ ಆಚೆ ಕಡೆನೇ ಮಾಡಿಸ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಅದು ರೈಸ್ ಆದಮೇಲೆ ಅದನ್ನು ಸಪ್ರೇಟು ತೆಗೆದಿಟ್ಕೊಂಡು ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಬೇಕು, ಅದು ದಪ್ಪ ಇರುತ್ತಲ್ವ. ಅದಾದಮೇಲೆ ತೊಗರಿಬೇಳೆ ಹಾಕಬೇಕು. ತೊಗರಿಬೇಳೆನೂ ಅಷ್ಟೇ, ಅದು ಒಂದು ನಿಮಿಷ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಮಸೂರು ದಾಲು, ಮೈಸೂರು ಬೇಳೆ ಅಂತ ಕರಿತೀವಿ, ಅದನ್ನು ಹಾಕೋಬೇಕು. ಇದೆಲ್ಲ ನಿಮ್ಗೆ ಆಪ್ಷನಲ್ಲು, ಬಟ್ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಬೇಕಾದರೆ ಮನೇಲಿ ಸ್ವಲ್ಪ ಕ್ವಾಂಟಿಟಿಲಿ ಮಾಡಿಕೊಂಡು ನೋಡ್ಬೋದು. ಹೆಸರು ಬೇಳೆ ಈ ಥರ 4 ಬೇಳೆಗಳನ್ನು ಹಾಕ್ಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಫ್ರೈ ಮಾಡ್ಕೋಬೇಕು. ಬಾದಾಮಿ ಒಂದು 10ರಿಂದ 15 ಸೇರಿಸ್ಕೊಂಡಿದ್ದೀನಿ. ಬೇಕಂದ್ರೆ ನೀವು ಸ್ವಲ್ಪ ಗೋಡಂಬಿನೂ ಸೇರಿಸ್ಕೋಬೋದು, ನಾನು ಅದನ್ನೇನು ಹಾಕೋಕ್ಕೆ ಹೋಗಲಿಲ್ಲ. ನೋಡಿ ಕಲರ್ ಚೇಂಜ್ ಆಗಿದೆಯಲ್ವ, ಇಲ್ಲಿ ತನಕ ಫ್ರೈ ಮಾಡ್ಕೊಂಡು ಇವಾಗ ಸ್ಟವ್ ಆಫ್ ಮಾಡ್ಕೋಬೇಕು. ಸ್ಟವ್ ಆಫ್ ಮಾಡಿದ್ಮೇಲೆ ಏಲಕ್ಕಿ ಚಕ್ಕೆ ನೋಡಿ 2 ಪೀಸು, ಮತ್ತು ಜಾಕಾಯಿನ ಒಂದು ಜಾಕಾಯಿಲಿ ಕಟ್ ಮಾಡಿಕೊಂಡು ಒಂದು ಚಿಕ್ಕ ಚಿಕ್ಕದಾಗಿ 2 ಪೀಸು ಸೇರಿಸ್ಕೊಂಡು ಒಂದು ಸತಿ ಮಿಕ್ಸ್ ಮಾಡಿ ಎತ್ತಿಟ್ಕೋಬೇಕು ಅಷ್ಟೇ. ಇವಾಗ ನೋಡಿ ಗೋಧಿ ಮತ್ತು ಇದೆಲ್ಲ ಹುರಿದಿಟ್ಟಿದ್ದೀನಲ್ವ, ಅದು ಉದ್ದಿನ ಕಾಳು, ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ರೈಸು ಇದು ಸಪ್ರೇಟು ಹಾಕೋ ತಣ್ಣಗಾಗಬೇಕು, ಕಂಪ್ಲೀಟ್ ತಣ್ಣಗಾದಮೇಲೆ ಮಿಷಿನ್ಗೆ ನಾನು ಮನೇಲಿ ಮಾಡಲಿಕ್ಕಾಗಲ್ಲ ಅಂತ ಹೇಳಿ ಮಿಷಿನಲ್ಲಿ ಮಾಡಿಸೋಣ ಅಂತ ಒಂದು ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ಹಾಕೋಬೇಕು, ಮತ್ತು ಬಿಸಿ ಎಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ ಅದು ಮಿಷಿನನ್ನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಆದಮೇಲೆ ನನಗೆ ಈ ಥರ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಇವನ್ ಮನೆಯೆಲ್ಲ ಎಷ್ಟು ಘಮ ಘಮ ಅಂತ ಇರುತ್ತೆ ಅಂದರೆ, ನಾನು ಅದು ಒಂದು ಸತಿ ನಾನು ಅದು ನೋಡಬೇಕದು ಹೇಗೆ ಮಾಡಿ ಟೇಸ್ಟು ಹೆಂಗಿರುತ್ತೆ ಅಂದರೆ ತುಂಬ ಸಖತ್ತಾಗಿರುತ್ತೆ. ನೋಡಿ ಈ ಥರ ಬರುತ್ತೆ ಪೌಡರು ಆದಮೇಲೆ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನೀವು ಬೇಕು ಒಂದು ಸತಿ ಮಾಡಿಸಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು, ಬೇಕು ಅಂದಾಗ ಯೂಸ್ ಮಾಡ್ಕೋಬೋದು. ಇದನ್ನು ನಾನು ನಿಮಗೆ ಒಂದ್ಸರಿ ಹೇಗೆ ಮಾಡೋದು ಅಂತ ತೋರಿಸ್ಬಿಡ್ತೀನಿ. ಹಾಗಾಗಿ ಒಂದು ಕಪ್ಪು ನಾನು ಅಳೆ ನಿಮಗೆ ತೋರಿಸ್ಬೇಕಲ್ವ, ಹಾಗಾಗಿ ಇದೇ ಚಿಕ್ಕ ಕಪ್ಪಲ್ಲಿ ನಾನು ಒಂದು ಕಪ್ಪು ಅದು ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಸ್ಪೂನು ಚಿಕ್ಕ ಬೌಲಲ್ಲಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಅದೇ ಕಪ್ಪಲ್ಲೇ ನಾನು ಕರೆಕ್ಟಾಗಿ 2 ಲೋಟ ನೀರು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ನಿಮಗೆ ತೆಳ್ಳಗೆ ಬೇಕು ಅಂತಂದರೆ 2 ಕಾಲಷ್ಟು ನೀರು ಸೇರಿಸ್ಕೋಬೋದು. ಕರೆಕ್ಟಾಗಿ ನಾನು 2 ಲೋಟಕ್ಕೆ ಅಂದರೆ ಗಟ್ಟಿ ಬರುತ್ತೆ ಮುದ್ದೆ, ಗಟ್ಟಿಗೆ ಚೆನ್ನಾಗಿರುತ್ತೆ. ಸೊ 2 ಲೋಟ ನೀರಿಗೆ ಸ್ವಲ್ಪ ನಾನು ಕಲಸಿಟ್ಕೊಂಡಿದ್ದೀನಲ್ವ, ಒಂದು ಅರ್ಧ ಚಮಚದಷ್ಟು ಹಿಟ್ಟು, ಅದು ಮೆಂತ್ಯದಿಟ್ಟು ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೇನಕ್ಕೆ ಈ ಮೆಥಡಲ್ಲಿ ಮಾಡ್ತಾಯಿದ್ದೀನಿ ಅಂದರೆ, ತುಂಬ ಜನ ಹೇಳ್ತಾರೆ ಅದು ಗಂಟಾಗ್ಬಿಡುತ್ತೆ. ಇವನ್ ನಾನು ಫಸ್ಟೆಲ್ಲ ಮಾಡ್ತಾಯಿದ್ರೆ ಅದು ಗಂಟಾಗ್ಬಿಡ್ತಾಯಿತ್ತು. ಆಗ ಈ ಥರ ಮೆಥಡಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ ಅದು ಆರ್ಗ್ಯಾನಿಕ್ ಬೆಲ್ಲ ನಾನು ತೋರಿಸಿದ್ನಲ್ವ, ಅದು ಕಪ್ಪಗಿರುತ್ತೆ ನೋಡಿ, ತುಂಬ ಪ್ಯೂರ್ ಅದು. ಮಂಡ್ಯದಿಂದ ನಾನು ತರಿಸಿ ಇಟ್ಕೋತೀನಿ. ಇವನ್ ಯಾರಿಗಾದರೂ ಬೇಕಂದರೆ ಬೆಲ್ಲದ ಪುಡಿ ಆಗಿರ್ಬೋದು, ಬೆಲ್ಲ ಎಲ್ಲ ಸಿಗುತ್ತೆ, ನಾನು ಕಳಿಸ್ಕೊಡ್ತೀನಿ. ಬೇಕಂದರೆ ನೀವು ಮೆಸೇಜ್ ಮಾಡಿ ನನಗೆ ವಾಟ್ಸಪ್ಪಲ್ಲಿ.
ಇದಕ್ಕೆ ಫಸ್ಟು ಈಗ ಗಂಟಾಗಬಾರ್ದು ಅಂತಂದರೆ ಫಸ್ಟು ಒಂದು ಸ್ಪೂನಷ್ಟು, 1ರಿಂದ 1.5 ಸ್ಪೂನಷ್ಟು ಈ ಕುದೀತಾ ಇರುತ್ತಲ್ವ ನೀರು ಹಾಕಿದ್ದೆ ನಾನು. ಬೆಲ್ಲದ ಪುಡಿ ಹಾಕಿರೋದ್ರಿಂದ ಅದು ಕ್ಲೀನಾಗಿದೆ, ಇವನ್ ಸೋದಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ತುಪ್ಪ ಹಾಕಿದಾಗ ನಮಗೆ ಕುದಿ ಬರ್ತಾ ಇದ್ದಂಗೆ ಕೆಳಗಡೆ ನಮಗೆ ಹಿಟ್ಟು ಹಾಕ್ತೀವಲ್ವ, ಆವಾಗ ಅಂಟಾಗೋದೆಲ್ಲ ಆಗಲ್ಲ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಹದದಲ್ಲಿ ಸ್ಟವ್ನ ಸಿಮ್ಮಲ್ಲಿ ಇಟ್ಕೋಬೇಕು, ಕಂಪ್ಲೀಟು ಸಿಮ್ಮಲ್ಲಿ ಇಟ್ಕೊಳ್ಳಿ. ಇಲ್ಲ ನಿಮಗೆ ಗಂಟಾಗುತ್ತೆ ಅಂತ ಅನಿಸಿದ್ರೆ ಆಫ್ ಮಾಡಿಬಿಡಿ. ಒಂದು ನಿಮಿಷ ಸ್ಟವ್ ಆಫ್ ಮಾಡಿಬಿಟ್ರೆ ಏನೂ ತೊಂದರೆ ಇಲ್ಲ. ಸ್ಟವ್ ಆಫ್ ಮಾಡಿಬಿಟ್ಟು ನಾನೇನು ಇವಾಗ ಮೆಂತ್ಯದಿಟ್ಟು ಇಟ್ಕೊಂಡಿದ್ದೆ ಅಲ್ವಾ, ಅದು ಅಷ್ಟು ಬೇಕಾಗುತ್ತೆ ನನಗೆ. ಒಂದು ಕಪ್ಪು ಸೇರಿಸ್ಕೊಂಡಿದ್ದೀನಲ್ವ ನೋಡಿ, ಸ್ವಲ್ಪ ಇಟ್ಟಿದೆ, ಬೇಕನ್ನಿಸ್ತಾ ಇದೆ. ಕರೆಕ್ಟಾಗಿ ಅದ ಸರಿಯಾಗಿ ಬರುತ್ತೆ ನೋಡಿ. ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಚಿಕ್ಕ ಪಾತ್ರೆ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಮಿಕ್ಸ್ ಮಾಡಲಿಕ್ಕೆ. ನೋಡಿ, ಕೋಲಿದ್ದರೆ ಚೆನ್ನಾಗಿರುತ್ತೆ, ನಾನು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನೋಡಿ, ಗಂಟು ಎಲ್ಲೂ ಗಂಟು ಬರಲ್ಲ ನೋಡಿ, ಕಾಣಿಸ್ತಾ ಇದೆಯಲ್ಲ. ಈ ಹದದಲ್ಲಿ ಸ್ವಲ್ಪ ನೋಡಿ ತುಪ್ಪ ಸೇರಿಸ್ಕೋಬೇಕು. ಇದು ತುಪ್ಪ ಏನಕ್ಕೆ ಮೆಂತ್ಯದಿಟ್ಟು ಅಂದರೆ ತುಪ್ಪ ಚೆನ್ನಾಗಿ ಬೇಕೇ ಬೇಕಾಗುತ್ತೆ. ಹಾಗಾಗಿ ಒಂದು 3-4 ಚಮಚದಷ್ಟು ತುಪ್ಪ ಸೇರಿಸ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಈ ಥರ ತುಪ್ಪ ಸೇರಿಸಿದಾಗ ಕೆಳಗಡೆ ಕಾಣಿಸ್ತಾ ಇದೆಯಲ್ವ, ಅಂಟಲ್ಲ, ಚೆನ್ನಾಗಿ ಬರುತ್ತೆ ನಮಗೆ. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ನೋಡಿದೆ ನಾನು, ಸ್ವಲ್ಪ ನನಗೆ ಸ್ವೀಟ್ ಕಡಿಮೆ ಅಂತ ಅನ್ನಿಸ್ತು, ಏಕೆಂದರೆ ಅದು ಮೆಂತ್ಯ ಕಹಿ ಇದು ಎರಡು ಬ್ಯಾಲೆನ್ಸ್ ಆಗಬೇಕಲ್ಲ, ಹಾಗಾಗಿ ಒಂಚೂರು ಬೆಲ್ಲ ಇಡಿಸುತ್ತೆ. ಈಗ ಮಕ್ಕಳಿಗೆ ಈಗ ಅವರಿಗೆಲ್ಲ ಕೊಡ್ಬೋದಲ್ವ, ಸ್ವಲ್ಪ ಸ್ವೀಟ್ ಜಾಸ್ತಿ ಹಾಕಿ, ಆವಾಗ ಒಂದು ಕಹಿ ಏನೂ ಅನಿಸಲ್ಲ, ಚೆನ್ನಾಗಿ ನಾವು ಹೊಂದ್ಕೊಳ್ಳುತ್ತೆ. ಸ್ವಲ್ಪ ನೋಡಿ, ಒಂದು ಪ್ಲೇಟಲ್ಲಿ ಸ್ವಲ್ಪ ತುಪ್ಪ ಹದ್ಕೊಂಡು ಇದನ್ನು ನಾವು ಸೇಮ್ ಈಗ ಮುದ್ದೆ ಎಲ್ಲ ಹೇಗೆ ಮಾಡ್ತೀವಲ್ವ, ರಾಗಿ ಮುದ್ದೆ, ಅದೇ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಚೂರು ಗಂಟಾಗಲಿ ಏನೂ ಆಗಲ್ಲ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಿಮಗೆ ಒಂದು ಎಲ್ಲಾದರೂ ಅದು ಹಿಟ್ಟು ಉಳ್ಕೊಂಡಿರೋದೇ ಆಗಲಿ, ಗಂಟಾಗಿರೋದೇ ಆಗಲಿ ಏನೂ ಆಗಿಲ್ಲ. ನಾನು ಏನು ತೋರಿಸಿದ್ದೀನಲ್ವ, ಈ ಮೆಥಡಲ್ಲಿ ನೀವು ಫಾಲೋ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದ್ಸತಿ ಮನೇಲಿ ನಾವು ಮಾಡಿಟ್ಕೊಂಡಾಗ ಅಟ್ಲೀಸ್ಟ್ ವಾರದಲ್ಲಿ ಒಂದು 2 ದಿನ ತಿನ್ಬೋದು. ಬೆಳಗಿನ ಟೈಮು ತಿಂದರೆ ಇವನ್ ತಿಂಡಿ ತಿನ್ನಬೇಕಂತ ಅನ್ಸೋದೇ ಇಲ್ಲ, ಇದು ಒಂದು ಮುದ್ದೆ ಅಷ್ಟು ತಿಂದರೆ. ತುಂಬ ಇವಾಗ ಹಳೇ ಕಾಲದಲ್ಲೆಲ್ಲ ಇದನ್ನೇ ಇದೇ ಥರನೇ ಮಾಡಿಕೊಡೋರು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇವಾಗ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂದರೆ, ಅದು ಬಿಸಿ ಬಿಸಿ ತಿಂದರೆ ಮಾತ್ರ ತುಂಬಾ ಸಖತ್ತಾಗಿರುತ್ತೆ ಟೇಸ್ಟು. ನಿಮಗೆ ಅದು ತಿಂದರೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much.